ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಲೋಕಸಭಾ ಅಧಿವೇಶನ ಪ್ರಾರಂಭ ಆಗಿದೆ, ಸ್ಪೀಕರ್ ಆಯ್ಕೆಯಾಗಿದೆ. ಹದಿನೆಂಟನೇ ಸಂಸತ್ತನ್ನು ಉದ್ದೇಶಿಸಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಮೊದಲ ಭಾಷಣ ಕೂಡ ನೆರವೇರಿದೆ. ಸರ್ಕಾರದ ಮುಂದಿನ ಕಾರ್ಯಕ್ರಮಗಳ ಒಂದು ಸ್ಪಷ್ಟ ರೂಪವನ್ನು, ಯೋಜನೆಗಳು ಹಾಗೂ ಆಶೋತ್ತರಗಳನ್ನು ರಾಷ್ಟ್ರಪತಿಗಳ ಮೂಲಕ ಸಂಸತ್ ಆರಂಭದ ಭಾಷಣದಲ್ಲಿ ಹೇಳಿಸುವ ಸಂಪ್ರದಾಯ ಕೂಡ ಪೂರ್ಣಗೊಂಡಿದೆ. ಈಗ ರಾಷ್ಟ್ರಪತಿಗಳ ಭಾಷಣದ ಮೇಲೆ ಸದನದಲ್ಲಿ ಚರ್ಚೆಗಳು ನಡೆಯುತ್ತವೆ. ಇನ್ನು ಈ ಬಾರಿ ಸದನದಲ್ಲಿ ಪ್ರತಿಪಕ್ಷಗಳ ಬಲ ಕೂಡ ಹೆಚ್ಚಿದೆ. ಹಾಗೆ ಕಳೆದ ಹತ್ತು ವರ್ಷಗಳಲ್ಲೇ ಮೊದಲ ಬಾರಿಗೆ ಅಧಿಕೃತವಾಗಿ ವಿಪಕ್ಷ ನಾಯಕರ ನೇಮಕ ಕೂಡ ಆಗಿದೆ. ಇಷ್ಟು ದಿನ ಅಲ್ಲಿ ವಿಪಕ್ಷ ನಾಯಕನ ಸ್ಥಾನವನ್ನು ಅಧಿಕೃತವಾಗಿ ಪಡ್ಕೊಳ್ಳೋದಕ್ಕೆ ಬೇಕಾದ ಸಂಸದರ ಸಂಖ್ಯೆಯ ಕೊರತೆ ಇತ್ತು. ನಿಮಗೆ ಗೊತ್ತಿರಲಿ, ಲೋಕಸಭೆ ಅಥವಾ ವಿಧಾನಸಭೆಯಲ್ಲಿ ಅಧಿಕೃತ ವಿಪಕ್ಷ ನಾಯಕನ ಸ್ಥಾನ ದೊರೆಯಬೇಕು ಅಂದರೆ ಒಟ್ಟು ಸದಸ್ಯರ ಸಂಖ್ಯೆಯಲ್ಲಿ ಕನಿಷ್ಠ ಶೇಕಡ ಹತ್ತರಷ್ಟು ಸದಸ್ಯ ಬಲವನ್ನು ಅಧಿಕಾರೇತರ ಪಕ್ಷ ಹೊಂದಿರಬೇಕಾಗತ್ತೆ. ಹಾಗಾದಾಗ ಮಾತ್ರ ವಿಪಕ್ಷ ನಾಯಕನ ಸ್ಥಾನವನ್ನು ಅಧಿಕೃತವಾಗಿ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಆದರೆ ಕಳೆದ ಎರಡೂ ಬಾರಿ congress ಸೇರಿದ ಹಾಗೆ ಯಾವ ಪಕ್ಷಕ್ಕೂ ಶೇಕಡ ಹತ್ತಕ್ಕಿಂತ ಹೆಚ್ಚು ಸ್ಥಾನಗಳು ಲಭ್ಯ ಆಗಿರಲಿಲ್ಲ. ಈ ಬಾರಿ congress ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗಳಿಸಿಕೊಂಡಿದೆ. ಇಬ್ಬರು ಪಕ್ಷೇತರರ ಬೆಂಬಲದೊಂದಿಗೆ ನೂರ ಒಂದು ಸದಸ್ಯ ಬಲ congress ಬಳಿ ಇದೆ. ಜೊತೆಗೆ ಪ್ರತಿಪಕ್ಷಗಳ ಕೂಟ ಇನ್ನೂರ ಮೂವತ್ತೆರಡು ಸದಸ್ಯ ಬಲವನ್ನು ಹೊಂದಿದೆ. ಹೀಗಾಗಿ ಆ ಕೂಟದ ನಾಯಕನನ್ನಾಗಿ rahul gandhi ಅವರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ಇಷ್ಟು ದಿನ ಸದನದಲ್ಲಿ ಪ್ರಧಾನಿ ಮತ್ತು ಆಡಳಿತಾರೂಢರ ವಿರುದ್ಧ ರಾಹುಲ್ ಮಾಡ್ತಾ ಇದ್ದ ಭಾಷಣಗಳು, ಆರೋಪಗಳಿಗೂ ಇನ್ನು ಮುಂದೆ rahul gandhi ಮಾತಾಡಬೇಕಾದ ರೀತಿಗೂ ತುಂಬ ವ್ಯತ್ಯಾಸ ಇರುತ್ತೆ. ತುಂಬ ಜವಾಬ್ದಾರಿಯುತವಾಗಿ ಮತ್ತು ಪ್ರಬುದ್ಧತೆಯಿಂದ ರಾಹುಲ್ ವರ್ತಿಸಬೇಕಾಗಿ ಬರುತ್ತೆ. ಹಾಗೆ ಭವಿಷ್ಯದ ದೃಷ್ಟಿಯಿಂದ ತಮ್ಮ ಮಿತ್ರ ಪಕ್ಷಗಳನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕಾದ ಗುರುತರ ಜವಾಬ್ದಾರಿ rahul gandhiಯವರ ಹೆಗಲ ಮೇಲಿದೆ. ಯಾಕೆಂದರೆ ರಾಹುಲ್ ಈಗ ಲೋಕಸಭೆಯ ವಿಪಕ್ಷ ನಾಯಕರಾಗಿದ್ದಾರೆ. ಹಾಗಾದರೆ ಈ ಹುದ್ದೆಯ ಮಹತ್ವ ಎಂಥದ್ದು? ಯಾವೆಲ್ಲ ನಾಯಕರು ಈ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ? ಈ ಹುದ್ದೆಯನ್ನು ಅಲಂಕರಿಸಿದ ಮೊದಲ ನಾಯಕ ಯಾರು? ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷಗಳ ನಂತರ ಈ ಅಧಿಕೃತ ಪ್ರತಿಪಕ್ಷ ನಾಯಕನ ಹುದ್ದೆಯ ಸೃಷ್ಟಿಯಾಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, rahul gandhiಯವರ ಶಕ್ತಿ, ಸಾಮರ್ಥ್ಯಗಳು ಹಾಗೂ ಪ್ರಬುದ್ಧತೆಯನ್ನ ಪ್ರದರ್ಶಿಸೋದಕ್ಕೆ ಸಿಕ್ಕಿರುವ ಅದ್ಭುತ ಅವಕಾಶ ಇದು. ಗೆಳೆಯರೆ, rahul gandhiಯವರ ಶಕ್ತಿ, ಸಾಮರ್ಥ್ಯ ಹಾಗೂ ಪ್ರಬುದ್ಧತೆಯನ್ನ ಪ್ರದರ್ಶಿಸೋದಕ್ಕೆ ಒಂದು ಅತ್ಯದ್ಭುತ ಅವಕಾಶ ಸಿಕ್ಕಿದೆ. ಗಾಂಧಿ ವಂಶದ ಕುಡಿ ಅನ್ನೋದು ರಾಹುಲ್ಗೆ ವರಾನ ಶಾಪನ ಅನ್ನೋದು ಇವತ್ತಿನವರೆಗೆ ಖಚಿತವಾಗಿ ಹೇಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ರಾಹುಲ್ ತುಂಬ ಒಳ್ಳೆಯ ವ್ಯಕ್ತಿ ಅಂತ ಅವರನ್ನು ಹತ್ತಿರದಿಂದ ಬಲ್ಲವರು ಹೇಳ್ತಾರೆ. ಆದರೆ ರಾಜಕಾರಣ ಅಂತ ಬಂದಾಗ ಇದುವರೆಗೆ ಒಬ್ಬ ಅತ್ಯದ್ಭುತ ನಾಯಕ, ಮುತ್ಸದ್ದಿ ಅಂತ ಅನ್ನಿಸ್ಕೊಳ್ಳೋದಕ್ಕೆ rahul gandhiಯವರಿಗೆ ಸಾಧ್ಯ ಆಗಿರಲಿಲ್ಲ. ಯಾಕೆಂದರೆ ಜನ ರಾಜೀವ್, ಇಂದಿರಾ, ನೆಹರು ಮುಂತಾದವರ ಮನೆಯಿಂದ ಬಂದ ಈ ಕುಡಿಯಿಂದ ಅದೇ ಥರದ ರಾಜಕೀಯ ಪ್ರಬುದ್ಧತೆಯನ್ನು ಸಹಜವಾಗಿ ನಿರೀಕ್ಷೆ ಮಾಡ್ತಾರೆ. ಹೀಗಾಗಿ ಆ ಕುಟುಂಬದ ಹಿನ್ನೆಲೆ ಅನ್ನೋದೇ ರಾಹುಲ್ಗೆ ಇಲ್ಲಿ ಹಿನ್ನಡೆ ಆಯ್ತೇನೋ ಅಂತ ಅನ್ನಿಸದೇ ಇರೋದಿಲ್ಲ. ಹಾಗೆ ಪಕ್ಷದಲ್ಲಿ ಸಾಕಷ್ಟು ಹಿರಿಯರು ಸಮರ್ಥರು ಇದ್ರೂ ಕೂಡ ಇವತ್ತು ಒಂದು ರಾಷ್ಟ್ರೀಯ ಪಕ್ಷದ ನಾಯಕತ್ವ ಮತ್ತು ಸಂಸತ್ತಲ್ಲಿ ವಿಪಕ್ಷ ನಾಯಕನ ಸ್ಥಾನ ಇವೆಲ್ಲ ಸಿಗ್ತಾ ಇರೋದು congress ಪಕ್ಷಕ್ಕಿರುವ ಕುಟುಂಬ ನಿಷ್ಠೆಯ ಕಾರಣಕ್ಕೇನೆ ಮತ್ತು ನೆಹರು ಕುಟುಂಬದ ಕುಡಿಯಾದ ಕಾರಣಕ್ಕೇನೆ ರಾಹುಲ್ ಇವೆಲ್ಲವನ್ನ ಪಡ್ಕೊಳ್ತಾ ಇದ್ದಾರೆ ಅಂತ ಯಾರಾದರೂ ಭಾವಿಸಿದ್ರೆ ಅದು ಸುಳ್ಳು ಅಂತೇನು ಅನ್ಸೋದಿಲ್ಲ. ಆದರೆ ಈ ಬಾರಿ congress ಪಕ್ಷದ ನಾಯಕನ ಸ್ಥಾನವನ್ನ ರಾಹುಲ್ ತಮ್ಮ ಶ್ರಮದ ಮೂಲಕ ಗಳಿಸಿದ್ದಾರೆ ಅನ್ನೋದು ಕೂಡ ಸುಳ್ಳೇನಲ್ಲ. ಅವರು ಚುನಾವಣೆಯ ಕಾಲಕ್ಕೆ ದೇಶದ ಉದ್ದಗಲಕ್ಕೂ ಓಡಾಡಿದ್ರು, ಪಕ್ಷವನ್ನ ಸಂಘಟನೆ ಮಾಡಿದ್ರು, ಹೊಸ ಐಡಿಯಾಗಳಿಗೆ ಕಿವಿಯಾದರು, ಜನರನ್ನ ತಲುಪೋದ್ರಲ್ಲಿ, ಅದರಲ್ಲೂ ತಮ್ಮ ಪಕ್ಷದ ವೋಟ್ ಬ್ಯಾಂಕ್ಗಳನ್ನು ತಲುಪೋದ್ರಲ್ಲಿ ಒಂದು ಹಂತಕ್ಕೆ ಯಶಸ್ವಿ ಕೂಡ ಆದರು. ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳು ಮಾಡೋದು ಅದನ್ನೇ. ಅದರಲ್ಲಿ ರಾಹುಲ್ ಒಂದಷ್ಟರ ಮಟ್ಟಿಗೆ ಯಶಸ್ಸನ್ನು ಪಡ್ಕೊಂಡ್ರು, congress ಪಕ್ಷಕ್ಕೆ ಮತ್ತೆ ಜೀವ ತುಂಬಿದ್ರು, ಅದನ್ನ ತೊಂಬತ್ತೊಂಬತ್ತು ಸದಸ್ಯ ಬಲದವರೆಗೆ ಕರ್ಕೊಂಡು ಬಂದರು. ಈಗ ವಿಪಕ್ಷ ನಾಯಕರಾಗಿ ಅಧಿಕಾರವನ್ನು ಕೂಡ ವಹಿಸಿಕೊಂಡಿದ್ದಾರೆ. ಗೆಳೆಯರೆ, ಎರಡ್ ಸಾವಿರದ ನಾಲ್ಕರಿಂದ rahul gandhi ಸಂಸದರಾಗಿದ್ದಾರೆ. ಎರಡ್ ಸಾವಿರದ ನಾಲ್ಕು, ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉತ್ತರ ಪ್ರದೇಶದ ಅಮೇಥಿಯಿಂದ ಆಯ್ಕೆಯಾಗಿದ್ದ rahul gandhi ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಮೇಥಿ ಮತ್ತು ಕೇರಳದ ವಯನಾಡಲ್ಲಿ ಸ್ಪರ್ಧೆ ಮಾಡಿದರು. ಆ ಚುನಾವಣೆಯಲ್ಲಿ ಅಮೇಥಿಯಲ್ಲಿ ರಾಹುಲ್ ಸೋತ್ರೆ ವಯನಾಡಲ್ಲಿ ಗೆದ್ದರು. ಈ ಬಾರಿ ಅಂದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತರ ಪ್ರದೇಶದ ರಾಯಬರೇಲಿ ಹಾಗೂ ಕೇರಳದ ವಯನಾಡು ಎರಡೂ ಕಡೆ ಸ್ಪರ್ಧೆ ಮಾಡಿ ಎರಡೂ ಕಡೆಗಳಲ್ಲಿ ಗೆಲುವನ್ನು ಸಾಧಿಸಿದ rahul gandhi ರಾಯಬರೇಲಿಯನ್ನು ಇಟ್ಟುಕೊಂಡಿದ್ದಾರೆ, ವಯನಾಡನ್ನು ಬಿಡ್ತಾ ಇದ್ದಾರೆ. ಗೆಳೆಯರೆ, ರಾಹುಲ್ ಒಂಥರ ಈ ಬಂದ ಅವಕಾಶಗಳನ್ನು ಕೈ ಚೆಲ್ಲಿದ ನಾಯಕ. ಅವರಿಗಿನ್ನೂ ಸ್ವಲ್ಪ ಪ್ರಬುದ್ಧತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ, ಆಡಳಿತ ಮತ್ತು ರಾಜಕಾರಣದ ಅನುಭವವನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳಿದ್ವು. ಎರಡು ಸಾವಿರದ ಒಂಬತ್ತರಲ್ಲಿ ಎರಡನೇ ಬಾರಿಗೆ ಯು ಪಿ ಎ ಸರ್ಕಾರ ರಚನೆಯಾದ ಸಂದರ್ಭದಲ್ಲಿ ಅವತ್ತಿನ ಪ್ರಧಾನಿ ಮನಮೋಹನ್ ಸಿಂಗ್ rahul gandhi ಅವರಿಗೆ ಸಂಪುಟ ಸೇರುವಂತೆ ಮನವಿ ಮಾಡ್ತಾರೆ. ಆದರೆ ಆಳಿದ ಮನೆತನದಿಂದ ಬಂದವರು ನೋಡಿ, ಹೀಗಾಗಿ ನೇರವಾಗಿ ಪ್ರಧಾನಿನೇ ಆಗಬೇಕು ಅಂತ ಅಂದುಕೊಂಡ್ರು ಅಥವಾ ಮನಮೋಹನ್ ಸಿಂಗ್ ಸಂಪುಟದ ಸದಸ್ಯ ಆದರೆ ನೆಹರು ಕುಟುಂಬದ ಗೌರವಕ್ಕೆ ಧಕ್ಕೆ ಅಂತ ಯಾರಾದರೂ ಇವರು ತಲೆ ಕೆಡಿಸಿದ್ರೂ ಗೊತ್ತಿಲ್ಲ, ಅಂತೂ ನಾನು ಸಂಪುಟ ಸೇರಲ್ಲ ಅಂದ್ಬಿಟ್ರು rahul gandhi. ಇನ್ನು ಎರಡು ಸಾವಿರದ ಹದಿಮೂರರ ಸಮಯದಲ್ಲಿ ಅವರ ಅಪ್ರಬುದ್ಧತೆ, ಅಮಾಯಕತನ ಎಷ್ಟಿತ್ತು ಅಂದರೆ ತಮ್ಮದೇ ಸರ್ಕಾರದ ಆರ್ಡಿನೆನ್ಸ್ ಒಂದನ್ನು ಬಹಿರಂಗವಾಗಿ ಹರಿದು ಹಾಕಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಮುಜುಗರವನ್ನು ಉಂಟು ಮಾಡಿದ್ದು ಕೂಡ ಇದೇ rahul gandhi. ಎರಡು ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಮಂತ್ರಿಯಾಗಿದ್ದರೆ ಅವರಿಗೊಂದಷ್ಟು ರಾಜಕೀಯ ಮತ್ತು ಆಡಳಿತದ ಅನುಭವ ಬರ್ತಾ ಇತ್ತು. ಆದರೆ ಆದರೆ ಅವರು ನೇರವಾಗಿ ಪ್ರಧಾನಿನೇ ಆಗಬೇಕು ಅಂತ ಹೊರಟು ಎರಡು ಚುನಾವಣೆಗಳಲ್ಲಿ ಹೀನಾಯ ಸೋಲನ್ನು ಕಾಣಬೇಕಾಗಿ ಬಂತು. ಆದರೂ ರಾಹುಲ್ ಇಷ್ಟವಾಗೋದು ಯಾಕೆ ಅಂದರೆ ಸತತ ಸೋಲುಗಳಿಂದ ಅವರ ಉತ್ಸಾಹ ಕಡಿಮೆ ಆಗಲಿಲ್ಲ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅನ್ನೋ ಹಾಗೆ ಮೂರನೇ ಬಾರಿ ಕೂಡ ರಾಹುಲ್ ಈ ಹಿಂದಿಗಿಂತ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಿದ್ರು. ಆದರೆ ಈ ಬಾರಿನೂ ಅವರಿಗೆ ಪ್ರಧಾನಿಯಾಗುವ ಅವಕಾಶ ಏನು ಸಿಗಲಿಲ್ವಾದರೂ ಶ್ಯಾಡೋ ಪ್ರಧಾನಿ ಅಂದರೆ ವಿಪಕ್ಷ ನಾಯಕನಾಗುವ ಅವಕಾಶ ಅವರಿಗೆ ಸಿಗ್ತಾ ಇದೆ. ಅದನ್ನು ಅವರು ಕೂಡ ಈ ಬಾರಿ ಹೇಗೆ ಬಳಸ್ಕೋತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ.
ಇನ್ನು ಈ ಬಾರಿ ರಾಹುಲ್ ಪ್ರತಿಪಕ್ಷ ನಾಯಕನ ಸ್ಥಾನವನ್ನು ಅಲಂಕರಿಸಿರೋದ್ರಿಂದ ಸದನ ಕೂಡ ತುಂಬ ಸೊಗಸಾಗಿರುತ್ತೆ ಅಂತ ಭಾವಿಸಲಾಗ್ತಾ ಇದೆ. ಎರಡು ಚುನಾವಣೆಗಳ ಹೀನಾಯ ಸೋಲು, ಭಾರತ ಜೋಡೋ ಯಾತ್ರೆಯ ಮೂಲಕ ದೇಶವನ್ನು ಸುತ್ತಿ ಬಂದ ಅನುಭವದ ಕಾರಣದಿಂದ ರಾಹುಲ್ ಅವರಲ್ಲಿ ಕೂಡ ಒಂದಷ್ಟು ಬದಲಾವಣೆಗಳಾಗಿರಬಹುದು. ಹಾಗೇನೆ ಈ ಬಾರಿ india ಮೈತ್ರಿಕೂಟವನ್ನು ಯಶಸ್ವಿಯಾಗಿ ಮುನ್ನಡೆಸಿರೋದ್ರಿಂದ ಅವರಲ್ಲಿ ಒಂದಷ್ಟು ಆತ್ಮವಿಶ್ವಾಸ ಕೂಡ ಹೆಚ್ಚಾಗಿರುತ್ತೆ. ಇದು ರಾಹುಲ್ ಅವರನ್ನ ಅತ್ಯುತ್ತಮ ಸಂಸದೀಯ ಪಟುವನ್ನಾಗಿ, ಒಳ್ಳೆಯ ವಿಪಕ್ಷ ನಾಯಕನಾಗಿ ಗುರುತಿಸ್ಕೊಳ್ಳೋದಕ್ಕೆ ಸಹಾಯ ಮಾಡಬಹುದು. ಗೆಳೆಯರೆ, ಈ ವಿಪಕ್ಷ ನಾಯಕ ಅನ್ನೋ ಹುದ್ದೆ ಇದೆ ನೋಡಿ, ಇದು ಪ್ರಧಾನಿಗೆ ಪ್ಯಾರಲಲ್ ಆದ ಹುದ್ದೆ. ಸರ್ಕಾರ ನಡೆಸೋದಕ್ಕೆ, ಆಡಳಿತಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಅಧಿಕಾರ ಇರೋದಿಲ್ಲ ಅನ್ನೋದನ್ನು ಹೊರತುಪಡಿಸಿದ್ರೆ ಪ್ರಧಾನಿಗಿರುವ ಎಲ್ಲ ಸೌಲಭ್ಯಗಳು ವಿಪಕ್ಷ ನಾಯಕನಿಗೂ ಇರುತ್ತವೆ. ಹೀಗಾಗಿನೇ ಪ್ರತಿಪಕ್ಷ ನಾಯಕನನ್ನ ಶಾಡೋ ಪಿ ಎಂ ಅಂತ ಕರೀತಾರೆ. ವಿದೇಶಗಳಿಂದ ಬರೋ ರಾಜತಾಂತ್ರಿಕ ತಂಡಗಳು ಹೇಗೆ ಪ್ರಧಾನಿಯನ್ನ ಭೇಟಿ ಮಾಡುತ್ತೋ ಅದೇ ಥರ ವಿಪಕ್ಷ ನಾಯಕರನ್ನು ಕೂಡ ಭೇಟಿ ಮಾಡುವ ಅವಕಾಶಗಳಿರುತ್ತವೆ. ಸೊ ಇಲ್ಲಿ ವಿಪಕ್ಷ ನಾಯಕ ಅನ್ನೋದು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲಿ ಕೂಡ ಅವರಿಗೊಂದು ಸ್ಥಾನ ಮತ್ತು ಐಡೆಂಟಿಟಿಯನ್ನು ತಂದುಕೊಡುತ್ತೆ. ಇನ್ನು ಲೋಕಸಭೆಯ ಪ್ರತಿಪಕ್ಷ ನಾಯಕನಿಗೆ ಒಬ್ಬ ಕೇಂದ್ರ ಸಚಿವನಿಗಿರುವಷ್ಟೇ ಅಧಿಕಾರಗಳಿವೆ. ಆದರೆ ವಿಪಕ್ಷ ನಾಯಕನ ಸ್ಥಾನಮಾನದ ಬಗ್ಗೆ ನಮ್ಮ ಸಂವಿಧಾನ ಅಧಿಕೃತವಾಗಿ ಏನನ್ನೂ ಹೇಳಿಲ್ಲ. ಹೀಗಾಗಿನೇ ಅದನ್ನು ಸಾಂವಿಧಾನಿಕ ಹುದ್ದೆ ಅಂತ ಕರೆಯೋದಿಲ್ಲ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜಾರಿಗೆ ಬಂದ ಲೀಡ್ ಆಫ್ ಅಪೋಸಿಷನ್ ಆ್ಯಕ್ಟ್ನ ಅಡಿಯಲ್ಲಿ ಈ ವಿಪಕ್ಷ ನಾಯಕನಿಗೆ ವೇತನ, ಭತ್ಯೆಗಳು, ಕಚೇರಿ ಹಾಗೂ ಇನ್ನಿತರ ಅಧಿಕಾರಗಳನ್ನು ಕೊಡಲಾಗಿದೆ. ಇನ್ನು ಈ ಆ್ಯಕ್ಟ್ ಏನು ಹೇಳುತ್ತೆ ಅನ್ನೋದನ್ನು ನಾವು ನೋಡೋದಾದರೆ, ಆಡಳಿತ ಪಕ್ಷವನ್ನು ಹೊರತುಪಡಿಸಿ ಯಾವ ಪಕ್ಷಕ್ಕೆ ಸದನದಲ್ಲಿ ಒಟ್ಟು ಸದಸ್ಯರ ಸಂಖ್ಯೆಯ ಪೈಕಿ ಶೇಕಡ ಹತ್ತರಷ್ಟು ಅಥವಾ ಅದಕ್ಕಿಂತಲೂ ಹೆಚ್ಚಿನ ಸ್ಥಾನಗಳಿರುತ್ತೋ ಅಂಥ ಪಕ್ಷವನ್ನು ಗುರುತಿಸಿ ಸ್ಪೀಕರ್ ಅಧಿಕೃತ ವಿಪಕ್ಷ ಸ್ಥಾನವನ್ನ ಕೊಡಬಹುದು. ಇದು ಕೂಡ ಕೊಡಲೇಬೇಕು ಅಂತಲ್ಲ, ಸ್ಪೀಕರ್ ವಿವೇಚನೆಗೆ ಬಿಟ್ಟ ವಿಷಯ. ಯಾಕೆಂದ್ರೆ ಈ ಹುದ್ದೆಗೆ ಸಾಂವಿಧಾನಿಕ ಮಾನ್ಯತೆ ಇಲ್ಲದೇ ಇರೋದ್ರಿಂದ ಇಲ್ಲಿ ಹತ್ತನೇ ಒಂದು ಭಾಗದಷ್ಟು ಸದಸ್ಯರಿದ್ದರೆ ಮಾತ್ರ ಕೊಡಬೇಕು ಅಂತಲೂ ಅಲ್ಲ, ಅಷ್ಟು ಸದಸ್ಯರಿಲ್ಲದೇ ಇದ್ರೂ ಕೂಡ ಸ್ಪೀಕರ್ ತಮ್ಮ ವಿವೇಚನೆಯನ್ನ ಬಳಸಿ ಅತಿದೊಡ್ಡ ಪಕ್ಷಕ್ಕೆ ಕೂಡ ವಿರೋಧ ಪಕ್ಷದ ಸ್ಥಾನಮಾನವನ್ನು ಕೊಡಬಹುದು. ಇದೇ ವಿಷಯವನ್ನು ಇಟ್ಟುಕೊಂಡೇ ಕಳೆದ ಬಾರಿ ಐವತ್ತೆರಡು ಸದಸ್ಯ ಬಲವನ್ನು ಹೊಂದಿದ್ದ congress ನಮಗೆ ಅಧಿಕೃತ ವಿಪಕ್ಷ ಸ್ಥಾನವನ್ನು ಕೊಡಿ ಅಂತ ಬೇಡಿಕೆ ಇಟ್ಟಿತ್ತು. ಆದರೆ ಸ್ವಾತಂತ್ರ್ಯ ಬಂದ ನಂತರ ಇಲ್ಲಿಯವರೆಗೆ ನಡೆದ ಲೋಕಸಭೆಯ ಕಾರ್ಯಕಲಾಪಗಳೇನಿವೆ ಅಲ್ಲಿ ಯಾವತ್ತೂ ಕೂಡ ಶೇಕಡ ಹತ್ತಕ್ಕಿಂತ ಕಡಿಮೆ ಸದಸ್ಯರಿರುವ ಯಾವ ಪಕ್ಷಕ್ಕೂ ವಿಪಕ್ಷ ನಾಯಕನ ಸ್ಥಾನಮಾನವನ್ನು ಕೊಡುವ ಸಾಂಪ್ರದಾಯವನ್ನ ಹಿಂದಿನ ಸರ್ಕಾರಗಳು, ನಾಯಕರು ಕೂಡ ಬೆಳೆಸಿರಲಿಲ್ಲ. ಹೀಗಾಗಿ ಕಳೆದ ಬಾರಿ ಕೂಡ ಸ್ಪೀಕರ್ ಓಂ ಬಿರ್ಲಾ ಅಂಥದ್ದೊಂದು ಸಂಪ್ರದಾಯಕ್ಕೆ ನಾಂದಿ ಹಾಡೋದಕ್ಕೆ ಹೋಗಲಿಲ್ಲ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೇಳರ ಈ ಆಕ್ಟ್ ಇದೆಯಲ್ಲ, ಇದು ವಿಪಕ್ಷ ನಾಯಕನಿಗೆ cabinet ಮಂತ್ರಿಗೆ ಸಿಗುವ ಸೌಲಭ್ಯಗಳನ್ನು ಕೊಡುತ್ತೆ. ಇನ್ನು ವಿಪಕ್ಷ ನಾಯಕನಾದವನಿಗೆ ಕ್ರೂಷಿಯಲ್ ಕಮಿಟಿಗಳಲ್ಲಿ ಅಂದರೆ public accounts, public undertakings, estimates ಮತ್ತು ಜಾಯಿಂಟ್ ಪಾರ್ಲಿಮೆಂಟರಿ ಪ್ಯಾನಲ್ಗಳು, ಆಯ್ಕೆ ಸಮಿತಿಗಳಲ್ಲಿ ಭಾಗವಹಿಸುವ ಅವಕಾಶ ಇರುತ್ತೆ. ಅದರ ಜೊತೆಗೆ ಸ್ವತಂತ್ರ ಸಂಸ್ಥೆಗಳ ಮುಖ್ಯಸ್ಥರನ್ನ ನೇಮಕ ಮಾಡುವ ಸಂದರ್ಭಗಳಲ್ಲಿ ಅಂದರೆ Enforcement Directorate, C B I, Central Vigilance Commission, Central Information Commission ಮುಂತಾದ ಸರ್ಕಾರಿ ಏಜೆನ್ಸಿಗಳ ಮುಖ್ಯಸ್ಥರನ್ನ ನೇಮಕ ಮಾಡುವ ಕಮಿಟಿಯಲ್ಲಿ ಕೂಡ ವಿಪಕ್ಷ ನಾಯಕನಿಗೆ ಸ್ಥಾನ ಇರುತ್ತೆ. ಅಲ್ಲದೆ ಒಂದು ವೇಳೆ ಸರ್ಕಾರ ಬಹುಮತವನ್ನು ಕಳಕೊಂಡು ಪತನ ಆಗುವ ಸಂದರ್ಭ ಬಂದರೆ ಆಗ ರಾಷ್ಟ್ರಪತಿಗಳು ಮತ್ತೆ ಸರ್ಕಾರ ರಚಿಸುವ ಹಕ್ಕನ್ನು ಮಂಡಿಸುವಂತೆ ವಿಪಕ್ಷ ನಾಯಕರಿಗೆ ಹೇಳ್ತಾರೆ. ಹೀಗಾಗಿನೇ ಈ ಸ್ಥಾನವನ್ನ ಶ್ಯಾಡೋ ಪಿ ಎಂ ಸ್ಥಾನ ಅಂತ ಕರೆಯೋದು. ಗೆಳೆಯರೆ, ಹಾಗೆ ನೋಡಿದ್ರೆ ಸ್ವತಂತ್ರ ಭಾರತದಲ್ಲಿ ಮೊದಲ ಅಧಿಕೃತ ವಿಪಕ್ಷ ನಾಯಕ ಅಂತ ಗುರುತಿಸಿಕೊಂಡಿದ್ದು ರಾಮ್ ಸುಭಾಗ್ ಸಿಂಗ್. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವತ್ತಿನ congress ಪಕ್ಷ ಒಡೆದು congress ಆರ್ ಮತ್ತು congress ಓ ಅಂತ ಎರಡು ಹೋಳಾಯಿತು. ಆಗ ಇಂದಿರಾ ಗಾಂಧಿ ವಿರುದ್ಧ ಸಿಡಿದು ನಿಂತ congress ಸದಸ್ಯರು congress ಓ ಅನ್ನೋ ಪಕ್ಷವನ್ನು ಕಟ್ಕೊಂಡ್ರು. ಅವರು ವಿಪಕ್ಷ ಸ್ಥಾನಕ್ಕೆ ಬಂದು ಕೂತ್ಕೊಂಡ್ರು. ಆಗ congress ಓ ಪಕ್ಷದ ನಾಯಕರಾದ ಬಿಹಾರದ ಬಕ್ಸಾರ್ನಿಂದ ಆರಿಸಿ ಬಂದಿದ್ದ ರಾಮ್ ಸುಭಾಗ್ ಸಿಂಗ್ ಅವರನ್ನ ವಿಪಕ್ಷ ನಾಯಕರನ್ನಾಗಿ ಆಯ್ಕೆ ಮಾಡಲಾಯಿತು. ಅಲ್ಲಿವರೆಗೆ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಕೂಡ ಕೇಂದ್ರದಲ್ಲಿ ಪ್ರಬಲ ವಿರೋಧ ಪಕ್ಷ ಇರಲಿಲ್ಲ ಅನ್ನೋ ಕಾರಣಕ್ಕೆ ಹಾಗೂ ಯಾವುದೇ ಪಕ್ಷ ಕೂಡ congress ವಿರುದ್ಧ ಹೆಚ್ಚು ಸ್ಥಾನಗಳನ್ನು ಗೆಲ್ಲದೇ ಇದ್ದ ಕಾರಣಕ್ಕೆ ವಿಪಕ್ಷ ನಾಯಕನ ಪಟ್ಟ ಯಾರಿಗೂ ಕೊಟ್ಟಿರಲಿಲ್ಲ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಪ್ಪತ್ತೇಳರ ನಡುವೆ ಅಂದ್ರೆ ಎಮರ್ಜೆನ್ಸಿ ಮುಗಿಯುವವರೆಗೆ ಕೂಡ ಯಾವುದೇ ವಿಪಕ್ಷ ನಾಯಕನ ಸ್ಥಾನವನ್ನು ಕೊಡಲಾಗಿರಲಿಲ್ಲ. ಆದರೆ ಎಪ್ಪತ್ತೇಳರಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಕಾರಣದಿಂದ ಮೊರಾರ್ಜಿ ದೇಸಾಯಿ ಪ್ರಧಾನಿಯಾದರು. ಆ ಸಂದರ್ಭದಲ್ಲಿ congress ಪಕ್ಷ ಕೂಡ ನೂರ ಐವತ್ನಾಲ್ಕು ಸ್ಥಾನಗಳನ್ನು ಪಡ್ಕೊಂಡಿತ್ತು. ಹೀಗಾಗಿ ಸತರಾದ congress ಸಂಸದ ಯಶವಂತರಾವ್ ಚೌಹಾಣ್ ವಿಪಕ್ಷ ನಾಯಕರಾಗಿ ಕೂತ್ಕೊಂಡ್ರು. ಇನ್ನೂರ ಎಂಬತ್ನಾಲ್ಕು ದಿನಗಳ ಅವರ ಅವಧಿಯ ನಂತರ congress ಪಕ್ಷ ಕೇರಳದ ಇಡುಕ್ಕಿ ಲೋಕಸಭಾ ಕ್ಷೇತ್ರದಿಂದ ಆರಿಸಿ ಬಂದಿದ್ದ ಸಿ ಎಂ ಸ್ಟೀಫನ್ ಅವರನ್ನ ವಿಪಕ್ಷ ನಾಯಕನನ್ನಾಗಿ ನೇಮಕ ಮಾಡಿತು. ಅವರು ಕೂಡ ಒಂದು ವರ್ಷ ಎಂಬತ್ತೆಂಟು ದಿನಗಳ ಕಾಲ ವಿಪಕ್ಷ ನಾಯಕರಾಗಿದ್ದರು. ಆ ಬಳಿಕ ಮತ್ತೆ ಯಶವಂತರಾವ್ ಚೌಹಾಣ್ ಅವರನ್ನೇ ವಿಪಕ್ಷ ನಾಯಕರನ್ನಾಗಿ ಮಾಡಲಾಯಿತು. ಅಲ್ಲಿ ಹದಿನೆಂಟು ದಿನ ಕಳೆಯೋದರಲ್ಲಿ ಮೊರಾರ್ಜಿ ಅವರ ಸರ್ಕಾರ ಬಿದ್ದೋಯ್ತು. ಚರಣ್ ಸಿಂಗ್ ಜನತಾ ಪಕ್ಷದಿಂದ ಹೊರಬಂದು congress ನ ಬೆಂಬಲದೊಂದಿಗೆ ಪ್ರಧಾನಿಯಾದರು. ಆಗ ಜನತಾ ಪಕ್ಷದ ಜಗಜೀವನ್ ರಾಮ್ ಇಪ್ಪತ್ನಾಲ್ಕು ದಿನಗಳ ಕಾಲ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದರು. ಇನ್ನು ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ಯಾರೂ ಕೂಡ ವಿಪಕ್ಷ ನಾಯಕನ ಸ್ಥಾನದಲ್ಲಿರಲಿಲ್ಲ. ಯಾಕೆಂದ್ರೆ ಎಂಬತ್ತರ ಚುನಾವಣೆಯಲ್ಲಿ congress ಪಕ್ಷ ಮುನ್ನೂರ ಐವತ್ಮೂರು ಸ್ಥಾನಗಳನ್ನು ಗೆದ್ರೆ ವಿಪಕ್ಷಗಳ ಪೈಕಿ ಜನತಾ ಪಕ್ಷ ಸೆಕ್ಯುಲರ್ ನಲವತ್ತೊಂದು ಸ್ಥಾನಗಳಲ್ಲಿ ಗೆದ್ದಿತ್ತು. ಜನತಾ ಪಕ್ಷ ಮೂವತ್ತೊಂದು ಹಾಗೂ ಸಿ ಪಿ I M ಮೂವತ್ತೇಳು ಸ್ಥಾನಗಳನ್ನು ಗೆಲ್ಲೋದ್ರಲ್ಲಿ ಸುಸ್ತಾಗಿ ಹೋಗಿದ್ವು. ಹೀಗಾಗಿ ಅಲ್ಲಿ ಯಾರಿಗೂ ವಿಪಕ್ಷ ಸ್ಥಾನ ಸಿಗಲಿಲ್ಲ. ಇನ್ನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಚುನಾವಣೆಯಲ್ಲಿ congress ಪಕ್ಷ ನಾಲ್ಕು ನೂರ ಹದಿನಾಲ್ಕು ಸ್ಥಾನಗಳನ್ನು ಗೆದ್ದುಕೊಳ್ತು. ಆ ಚುನಾವಣೆಯಲ್ಲಿ ಎನ್ ಟಿ ರಾಮರಾವ್ ಅವರ ತೆಲುಗು ದೇಶಂ ಪಕ್ಷ ಮೂವತ್ತು ಸ್ಥಾನಗಳನ್ನು ಗೆದ್ದು congress ನ ನಂತರ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು. ಆದರೆ ಅಲ್ಲಿ ಕೂಡ ವಿಪಕ್ಷ ನಾಯಕನ ಅಧಿಕೃತ ಸ್ಥಾನ ಯಾರಿಗೂ ಸಿಗಲಿಲ್ಲ. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನಂತರ ಎರಡು ಸಾವಿರದ ಹದಿನಾಲ್ಕರವರೆಗೆ ಸತತವಾಗಿ ವಿಪಕ್ಷ ನಾಯಕರು ಆರಿಸಿ ಬಂದರು. ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿ, ಅವ್ರ ನಂತರ L K Advani, Atal Bihari Vajpayee, P V Narasimha Rao, ಮತ್ತೆ ಅಟಲ್ ಬಿಹಾರಿ ವಾಜಪೇಯಿ, ಶರದ್ ಪವಾರ್ ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೆಂಟರವರೆಗೆ ವಿಪಕ್ಷ ನಾಯಕರಾಗಿ ಕಾರ್ಯನಿರ್ವಹಿಸಿದರು. ಇನ್ನು ತೊಂಬತ್ತೊಂಬತ್ತರಲ್ಲಿ ಸೋನಿಯಾ ಗಾಂಧಿ ಪಕ್ಷ ನಾಯಕರಾದರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಎಲ್ ಕೆ ಅಡ್ವಾಣಿ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದರು. ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಸುಷ್ಮಾ ಸ್ವರಾಜ್ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಮತ್ತೆ ಯಾವುದೇ ಪಕ್ಷಕ್ಕೆ ವಿಪಕ್ಷ ನಾಯಕನ ಸ್ಥಾನ ಸಿಗಲಿಲ್ಲ. ಈಗ rahul gandhi ಅಧಿಕೃತ ವಿಪಕ್ಷ ನಾಯಕರಾಗಿದ್ದಾರೆ. ಗೆಳೆಯರೆ, ಇಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಅತಿ ಹೆಚ್ಚು ಅವಧಿಗೆ ಅಂದರೆ ಎಂಟು ವರ್ಷ ನೂರ ಎಪ್ಪತ್ನಾಲ್ಕು ದಿನಗಳ ಕಾಲ ಪ್ರತಿಪಕ್ಷ ನಾಯಕರಾಗಿ ದಾಖಲೆಯನ್ನು ಬರೆದಿದ್ದಾರೆ. ಇನ್ನುಳಿದ ಹಾಗೆ ಸುಷ್ಮಾ ಸ್ವರಾಜ್ ನಾಲ್ಕು ವರ್ಷ ನೂರ ನಲವತ್ತೆಂಟು ದಿನ ಹಾಗೂ ಸೋನಿಯಾ ಗಾಂಧಿ ನಾಲ್ಕು ವರ್ಷ ನೂರ ಹದಿನಾರು ದಿನಗಳಷ್ಟು ಕಾಲ ಪ್ರತಿಪಕ್ಷಗಳ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಹೀಗೆ ಅತಿರಥ ಮಹಾರಥರು, ರಾಜಕೀಯ ದಿಗ್ಗಜರು ಕೂತಿದ್ದ ಹುದ್ದೆಗೆ ರಾಹುಲ್ ಸೆಲೆಕ್ಟ್ ಆಗಿದ್ದಾರೆ. ಅವರಿಗೆ ಆಲ್ the best ಹೇಳೋಣ. ಹಾಗೆಯೇ ಈ ಬಾರಿ congress ಪಕ್ಷ ಅತ್ಯುತ್ತಮ ಪ್ರತಿಪಕ್ಷವಾಗಿ ಕಾರ್ಯನಿರ್ವಹಿಸಲಿ, ಜನರ ನಿಜದನಿಯಾಗಿ ಅವರು ಸದನದಲ್ಲಿ ಕೆಲಸ ಮಾಡಲಿ, ಆಡಳಿತಾರೂಢ ಪಕ್ಷ ಹಾದಿ ತಪ್ಪದ ಹಾಗೆ ನೋಡ್ಕೊಳ್ಳೋ ಕೆಲಸ ಪ್ರತಿಪಕ್ಷದಿಂದ ಆಗಲಿ, ವಿರೋಧಕ್ಕಾಗಿ ವಿರೋಧ ಅಂತಲ್ಲದೆ ರಚನಾತ್ಮಕವಾಗಿ ಮುಂದಿನ ಐದು ವರ್ಷಗಳ ಕಾಲ ಪ್ರತಿಪಕ್ಷ ಕೆಲಸ ಮಾಡಲಿ ಅಂತ ಆಶಿಸೋಣ. ಇದು ಗೆಳೆಯರೆ ವಿಪಕ್ಷ ನಾಯಕರ ಬಗ್ಗೆ ಹಾಗೂ ಆ ಹುದ್ದೆಯ ಇತಿಮಿತಿಗಳ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.